ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ CT Ravi ಅವರನ್ನ ಹುದ್ದೆಯಿಂದ ಇಳಿಸಲಾಗಿತ್ತು. ಆಗ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗಲಿದ್ದಾರೆ ಅನ್ನುವಂತಹ ಸುದ್ದಿಗಳೇ ಹರಡುವಂತಾಗಿತ್ತು. ಆದ್ರೆ ಬಿಎಸ್ವೈ ಪುತ್ರ ವಿಜಯೇಂದ್ರ ಅವರನ್ನ ಆ ಹುದ್ದೆಯಲ್ಲಿ ಕೂರಿಸಲಾಯಿತು. ಅದು CT Ravi ಗೆ ಆದಂತಹ ಮೊದಲ ಬಹಳ ದೊಡ್ಡ ನಿರಾಸೆ. ಇದಾದ ನಂತರ ಅವರಿಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಕ್ಷೇತ್ರದಲ್ಲಿ ಕಣಕ್ಕಿಳಿಯುವಂತಹ ಆಸೆಯೊಂದು ಉಳಿದುಕೊಂಡಿತ್ತು. ಈಗ ಯಡಿಯೂರಪ್ಪನವರು ಆ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಉದ್ದೇಶಿಸಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಆ ಆಸೆಗೂ ಕಲ್ಬೀಳುವಂತಹ ಸಾಧ್ಯತೆ ಕಾಣ್ತಾ ಇರೋದು ಈಗ CT Ravi ಅವರನ್ನ ಕಂಗೆಡಿಸ್ಬಿಟ್ಟಿದೆ. ಶಾಸಕ ಸ್ಥಾನವನ್ನು ಕಳ್ಕೊಂಡು ಈಗ ಪಕ್ಷದಲ್ಲಿ ಹುದ್ದೆಯೂ ಇಲ್ಲವಂತಾಗಿದ್ದು, ರಾಜ್ಯ ಘಟಕದಲ್ಲೂ ಯಾವ ಜವಾಬ್ದಾರಿನೂ ಸಿಗದೆ ಹೋದದ್ದು ಅವರ ತೀವ್ರ ಚಡಪಟಿಕೆಗೆ ಕಾರಣ ಆಗಿದೆ. ಪಕ್ಷದ ವಿಚಾರ ಬಂದಾಗ ಬಹಿರಂಗವಾಗಿ ಎಲ್ಲೂ ತಳಮಳಗಳನ್ನ ಹೊರಗೆ ತೋರಿಸ್ಕೊಳ್ಳದಂತಹ CT Ravi ಈಗ ಮಾತ್ರ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪಕ್ಷದ ಹಿತಕ್ಕಾಗಿ ಬಹಳ ವಿಷಯಗಳನ್ನ ನುಂಗ್ಕೊಂಡಿದ್ದೇನೆ, ಬಹಳ ದಿನ ಹೊಟ್ಟೆಯಲ್ಲಿ ಇಟ್ಕೊಳ್ಳೋದಿಕ್ ಆಗೋದಿಲ್ಲ, ಸಮಯ ಬರಲಿ ಎಲ್ಲವನ್ನ ಹೇಳ್ತೇನೆ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಬಿಜೆಪಿ ಒಳಗಿನ ಬೆಳವಣಿಗೆಗಳ ಬಗ್ಗೆ ತಮ್ಮ ಅಸಮಾಧಾನವನ್ನ ತೋರಿಸ್ಕೊಂಡಿದ್ದಾರೆ. ಯಡಿಯೂರಪ್ಪನವರ ವಿಚಾರದಲ್ಲಿ ಅವರಿಗಿರುವಂತಹ ಅಸಮಾಧಾನ ಒಂದು ಕಡೆ ಆದ್ರೆ, ಯಡಿಯೂರಪ್ಪ ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡು ಟೀಕಿಸಿದ್ದನ್ನೇ ನೆನಪಿನಲ್ಲಿ ಇಟ್ಕೊಂಡು ಈಗ ಯಡಿಯೂರಪ್ಪನವರು CT Ravi ಅವರ ವಿರುದ್ಧ ಒಂದೊಂದೇ ಆಟ ಆಡ್ತಾ ಇರೋದು ಇನ್ನೊಂದು ಕಡೆ. ಹಿಂದೆ ಹಲವು ಸಲ ಯಡಿಯೂರಪ್ಪನವರನ್ನ CT Ravi ಟೀಕೆ ಮಾಡಿದ್ದು ಅವ್ರ ಸೋಲಿಗೂ ಬಹುಶಃ ಕಾರಣ ಆಗ್ಬಿಟ್ಟಿತ್ತು. ಈಗ high command BSY ಬೆನ್ನಿಗೆ ನಿಂತಿದ್ದು, ಈ ಬಾರಿ ಟಿಕೆಟ್ ಹಂಚಿಕೆ ಸಂಪೂರ್ಣ ಬಿಎಸ್ವೈ ಹೇಳ್ದಂತೆ ಆಗ್ಲಿರೋದು ಇದು ರವಿ ಅಂತವರಿಗೆ ತೀವ್ರ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆ ವೇಳೆಯಲ್ಲಂತೂ ಯಡಿಯೂರಪ್ಪ ಕುಟುಂಬದ ವಿರುದ್ಧ CT Ravi ಸತತ ಟೀಕೆಯಲ್ಲಿ ತೊಡಗಿದ್ರು. ಯಾರದ್ದೋ ಮನೆಯ ಕಿಚನ್ನಲ್ಲಿ ಬಿಜೆಪಿ ಟಿಕೆಟ್ ನಿರ್ಧಾರ ಆಗೋದಿಲ್ಲ ಅನ್ನುವಂಥ CT Ravi ಅವರ ಹೇಳಿಕೆಯಂತೂ ತೀವ್ರ ಅಸಮಾಧಾನದ ಕಿಡಿಯನ್ನೇ ಹೊತ್ತಿಸ್ಬಿಟ್ಟಿತ್ತು. ಹೀಗೆಲ್ಲ ಇರುವಾಗ ಅದು ಒಟ್ಟಾರೆ CT Ravi ರಾಜಕೀಯದ ಮೇಲೆ ಏನ್ ಪರಿಣಾಮ ಬೀರಲಿದೆ? ವಿಧಾನಸಭೆ ಚುನಾವಣೆಯಲ್ಲಿ ಯಾರ್ಯಾರು ಹೇಗೆ ನಡೆದುಕೊಂಡ್ರು ಅನ್ನೋದನ್ನ ಲೋಕಸಭೆ ಚುನಾವಣೆಯ ಬಳಿಕ ಹೇಳ್ತೇನೆ, ಹೇಳಲೇಬೇಕು ಅನ್ನೋ ಮೂಲಕ CT Ravi ಯಾರಿಗೆ ಏನ್ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಅವರ ಈ ನಡೆ ಇನ್ನಷ್ಟು ತೊಡಕಾಗಬಹುದಾ? ಲೋಕಸಭೆ ಚುನಾವಣೆಯ ಬಳಿಕ ನಿಜಕ್ಕೂ ಅವರು ಹೇಳಲಿರೋದು ಏನಿರಬಹುದು ಹಾಗಿದ್ರೆ? ಬಿಜೆಪಿಯನ್ನ ಈ ಪ್ರಶ್ನೆಗಳು ಕಾಡದೇ ಇರೋದಿಲ್ಲ.